Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
anuraagabandhana ಭಾಗ 6. ಅಭಿನ ನಾನು ಬದಲಾಯಿಸ್ತೀನಿ ಅನ್ನೋ ನಂಬಿಕೆ ನನ್ಗಿದೆ ಸ್ವಾತಿ. ಅವನ ಸಿಟ್ಟಿನಿಂದೆ ಇರೋ ಪ್ರೀತಿ ನಿಂಗೆ ಗೊತ್ತಾಗ್ತಾ ಇಲ್ಲ. ಅವನನ್ನು ಅರ್ಥ ಮಾಡ್ಕೊಂಡಿರೋ ನನ್ಗೆ ಅದೆಲ್ಲ ಗೊತ್ತು. ಅದಕ್ಕೆ ಅವನಿಂದ ದೂರ ಆಗ್ಬೇಕು ಅಂತ ನಂಗೆ ಯಾವತ್ತೂ ಅನ್ಸಿಲ್ಲ. ಅವಳಷ್ಟಕ್ಕೆ ನುಡಿದು ಸ್ವಾತಿ ಹಿಂದೆ ನಡೆದಳು ಪ್ರಾದ್ಯ. ಪ್ರಾದ್ಯ, ಪ್ರಾದ್ಯ, ಒಂದ್ ನಿಮಿಷ ನಿಂತ್ಕೋ. ಸ್ವಾತಿ ಆಡಿದ ಮಾತಿನ ಬಗ್ಗೆ ಯೋಚಿಸುತ್ತಾ ಮುಂದಕ್ಕೆ ಹೆಜ್ಜೆ ಹಾಕುತ್ತಿದ್ದವಳನ್ನು ಹಿಂದಿನಿಂದ ಯಾರೋ ಕೂಗಿದ್ದು ಕೇಳಿ ಹಿಂತಿರುಗಿ ನೋಡಿದಾಗ ಅವಳಿದ್ದ ಕಡೆ ಬರುತ್ತಿದ್ದ ಅವಳದೇ ಕ್ಲಾಸ್ನಲ್ಲಿ ಓದುತ್ತಿದ್ದ ಆರವ್. ಹೇಳು ಆರವ್, ಏನಾಯ್ತು, ಯಾಕೆ ನನ್ ಕೂಗಿದೆ ಕೇಳಿದಳು ಪ್ರಾದ್ಯ. ಅದು ಪ್ರಾದ್ಯ, ನಿನ್ನಿಂದ ಒಂದ್ ಹೆಲ್ಪ್ ಆಗ್ಬೇಕಿತ್ತು. ನಿನ್ ಸೆಕೆಂಡ್ ಸೆಮ್ದು trade and finance notes book ಇದ್ರೆ ಕೊಡ್ತೀಯಾ ಪ್ಲೀಸ್? ಈ ಸಲ ಆದ್ರೂ ಸೆಕೆಂಡ್ ಸೆಮ್ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ನೋಟ್ಸ್ಗಾಗಿ ಮನೆಯಲ್ಲಿ ಹುಡುಕಾಡಿ ಸಾಕಾಯ್ತು, ಅದಕ್ಕೆ ನಿನ್ನಲ್ಲಿ ಕೇಳ್ತಾ ಇದ್ದೀನಿ ಹೇಳಿದ ಆರವ್. ಓ ಹೌದಾ, ಸರಿ ಕೊಡ್ತೀನಿ ಬಿಡು, ಹಾಸ್ಟೆಲ್ನಲ್ಲಿದೆ, ಬೆಳಿಗ್ಗೆ ತಗೊಂಡ್ ಬರ್ತೀನಿ ಹೇಳಿದಳು. ಹಾಸ್ಟೆಲ್ ಹತ್ತಿರ ಬಂದ್ರೆ ಈಗ ಕೊಡೋದಕ್ಕಾಗಲ್ವಾ? ಇವತ್ತಿನಿಂದ ಸರಿಯಾಗಿ 5 ದಿನ ಇದೆ ಅಷ್ಟೇ ಎಕ್ಸಾಮ್ಸ್ಗೆ, ಓದ್ಕೋಬೇಕು ಅಲ್ವಾ ಅದ್ಕೆ ಹೇಳಿದಾಗ, ಓ ಹೌದಲ್ವಾ, ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ನೀನ್ ಈಗ್ಲೇ ಹಾಸ್ಟೆಲ್ ಹತ್ರ ಬಾ, ನೋಟ್ಸ್ ಕೊಡ್ತೀನಿ ಪ್ರಾದ್ಯ ಹೇಳಿದಾಗ ಅವಳ ಜೊತೆ ಹಾಸ್ಟೆಲ್ ಕಡೆ ಹೊರಟ ಆರವ್. ಇಬ್ಬರನ್ನು ದೂರದಿಂದ ನೋಡಿದ ಅಭಿಷ್ಟನ ಕೋಪ ನೆತ್ತಿಗೇರಿತು. ಅವರಿಬ್ಬರ ಬಳಿ ಹೋದವ ಪ್ರಾದ್ಯನ ತೀಕ್ಷ್ಣವಾಗಿ ನೋಡಿದ. ಅಭಿ, ಆರವ್ಗೆ ನನ್ ನೋಟ್ಸ್ ಬೇಕಂತೆ, ಬೇಗ ಹಾಸ್ಟೆಲ್ಗೆ ಹೋಗಿ ತಗೊಂಡ್ ಬರೋಣ ಅಂತ ಹೊರಟಿದ್ದೆ. ಅವನ ಕೋಪದ ಬಗ್ಗೆ ಗೊತ್ತಿದ್ದರೂ ಸುಳ್ಳಾಡದೆ ಸತ್ಯವನ್ನೇ ಹೇಳಿದಳು. ಇಡೀ ಕ್ಲಾಸ್ನಲ್ಲಿ ಬೇರೆ ಯಾರಲ್ಲೂ ನೋಟ್ಸ್ ಇರ್ಲಿಲ್ವಾ? ಹುಡುಗಿ ಜೊತೆ ಮಾತಾಡೋಕೆ ಕ್ಲೋಸ್ ಆಗೋಕೆ ನೆಪ ಅಲ್ವಾ? ಅಭಿ ವ್ಯಂಗ್ಯವಾಗಿ ಹೇಳಿದ. ಏನ್ ಮಾತಾಡ್ತಾ ಇದ್ದೀರಿ ನೀವು? ನಾವಿಬ್ರು ಕ್ಲಾಸ್ಮೇಟ್ಸ್, ನನ್ನಲ್ಲಿಲ್ಲದ ನೋಟ್ಸ್ ಪ್ರಾದ್ಯ ಜೊತೆ ಇದೆ ಅಂತ ಹೇಳಿದಕ್ಕೆ ಅವಳಲ್ಲಿ ಕೇಳಿದೆ ಸಮಾಧಾನವಾಗಿಯೇ ಹೇಳಿದ ಆರವ್. ಅಭಿ, ಏನೇನೋ ಮಾತಾಡ್ಬೇಡ, ನಾನು ಹೋಗಿ ನೋಟ್ಸ್ ತಗೊಂಡ್ ಬರ್ತೀನಿ, ನೀನ್ ಇಲ್ಲೇ ಇರು ಆರವ್ ಹೇಳಿದ ಪ್ರಾದ್ಯ ಹಾಸ್ಟೆಲ್ ಕಡೆ ಹೋಗಲೆಂದು ಹೊರಟಾಗ ಅವಳ ಕೈ ಬಿಗಿಯಾಗಿ ಹಿಡಿದುಕೊಂಡ ಅಭಿಷ್ಟ. ನಂಗೆ ನಿನ್ ಜೊತೆ ಮಾತಾಡೋದಿದೆ, ಬಾ ನನ್ ಜೊತೆ. ಅವನು ಹಿಡಿದಿದ್ದ ಕೈಯ ಹಿಡಿತ ಬಿಗಿಯಾಗಿತ್ತು. ಅವನ ಹಿಡಿತದಿಂದ ಬಿಡಿಸಿಕೊಳ್ಳಲು ನೋಡಿದರೆ ಅವಳಿಗಾಗಲಿಲ್ಲ. ಅಭಿ ಪ್ಲೀಸ್ ಕೈ ಬಿಡು, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಕೈ ನೋವಾಗ್ತಾ ಇದೆ, ಬಿಡು ಅಭಿ ಮಾತಾಡುತ್ತಲೇ ಕೈ ಬಿಡಿಸಿಕೊಳ್ಳಲು ಒದ್ದಾಡಿದಳು ಪ್ರಾದ್ಯ. ಆರವ್ಗೆ ಏನು ಹೇಳಬೇಕೋ ತೋಚದೆ ಅವರಿಬ್ಬರನ್ನೇ ನೋಡುತ್ತಾ ನಿಂತು ಬಿಟ್ಟ. ನೋಡ್ಲಿ, ಯಾರ್ ನೋಡಿದ್ರೆ ನಂಗೇನು, ನಂಗೆ ನಿನ್ ಜೊತೆ ಮಾತಾಡ್ಬೇಕು, ಬಾ ನನ್ ಜೊತೆ. ಅವಳ ಕೈ ಮತ್ತು ಬಿಗಿಯಾಗಿ ಹಿಡಿದು ಅಲ್ಲಿಂದ ಕರೆದೊಯ್ಯಲು ನೋಡಿದ. ಮೊದ್ಲು ಕೈ ಬಿಡು, ಇದು ಕಾಲೇಜ್ ಅಭಿ, ಸುಮ್ನೆ ಸೀನ್ ಕ್ರಿಯೇಟ್ ಮಾಡ್ಬೇಡ, ಏನ್ ಮಾತಾಡ್ಬೇಕು ಮಾತಾಡು, ನಂಗೆ ಕಿವಿ ಕೇಳಿಸುತ್ತೆ ಕೈ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಲೇ ಹೇಳಿದಳು. ನೋವಿಗೆ ಅವಳ ಕಣ್ಣಲ್ಲಿ ನೀರ ಪಸೆ ಆವರಿಸಿತು. ಅವಳು ನೋವು ಎಂದು ಹೇಳಿದರೂ ಅವಳಿಗೆ ನೋವಾಗುತ್ತಿದೆ ಅಂತ ಅವನಿಗೆ ಗೊತ್ತಿದ್ದರೂ ಅವಳ ಕೈ ಬಿಡಲಿಲ್ಲ ಕೋಪಿಷ್ಟ. ಇಬ್ಬರ ಜಗಳ ನೋಡುತ್ತಾ ಅಲ್ಲಿ ನಿಲ್ಲಲಾರದೆ ನೋಟ್ಸ್ ಬೇಡ ಪ್ರಾದ್ಯ, thanks ಹೇಳಿದ ಆರವ್ ಅಲ್ಲಿಂದ ಸರಿದು ಹೋದ.
ನಿನ್ ಕ್ಲಾಸಲ್ಲಿ ಇವನನ್ನು ಸೇರಿಸಿ 50 ಜನ ಇದ್ದಾರೆ. ಅಷ್ಟು ಜನರಲ್ಲಿ ಇರೋದ ನೋಟ್ಸ್ ನಿನ್ನಲ್ಲಿದ್ಯಾ? ನೀನ್ ಬೇರೆ ಹುಡ್ಗಿರ್ ತರ ನನ್ ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ಯಾ? ಹಾಗೇನಾದ್ರೂ ಇದ್ರೆ ನಾನ್ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಅದರ ಪರಿಣಾಮ ನೀನೇ ಅನುಭವಿಸ್ಬೇಕು ಹೇಳಿದ ಅಭಿ ಅವಳ ಕೈ ಇನ್ನೂ ಬಿಟ್ಟಿರಲಿಲ್ಲ. ಇಂಥ ಕರುಣೆ ಇಲ್ಲದ ಮೃಗನ್ ನೀನ್ ಪ್ರೀತಿಸಿದಕ್ಕೆ ಅನುಭವಿಸು ಪ್ರಾದ್ಯ. ಹೀಗೆ ಅವಳಿಗೆ ಹಿಂಸೆ ಮಾಡೋದ್ರ ಬದಲು ಅವಳನ್ನು ಒಮ್ಮೆಲೆ ಕೊಂದುಬಿಡು. ಇಷ್ಟು ದಿನ ಮಾನಸಿಕವಾಗಿ ಹಿಂಸೆ ಮಾಡ್ತಿದ್ದೆ, ಈಗ ದೈಹಿಕವಾಗಿ ಪ್ರೀತಿಸಿದ್ದಿ ಅಂದ ಮಾತ್ರಕ್ಕೆ ಅವಳಿಗೆ ಹೀಗೆಲ್ಲ ಹಿಂಸೆ ಮಾಡೋ ಹಕ್ಕು ಅಧಿಕಾರ ನಿನ್ಗಿಲ್ಲ. ನೀನಾಗಿ ನೀನೇ ಕೈ ಬಿಡ್ತೀಯೋ ಅಥವಾ ಜನರನ್ನೆಲ್ಲ ಕರಿಬೇಕಾ? ಇದು ಕಾಲೇಜ್ ಕ್ಯಾಂಪಸ್, ಒಂದು ಬೊಬ್ಬೆ ಹಾಕಿದ್ರೆ ಎಲ್ರೂ ಬರ್ತಾರೆ. ಅವಳ ಕೈ ಬಿಡ್ತೀಯೋ ಇಲ್ವೋ? ಪ್ರಾದ್ಯಾಗೆ ನೋವಾಗುತ್ತಿದೆ ಅನ್ನೋದು ದೂರದಲ್ಲಿ ನೋಡುತ್ತಿದ್ದ ಸ್ವಾತಿಗೆ ಅವಳ ಮುಖ ನೋಡಿಯೇ ಗೊತ್ತಾಗಿ ಅವರಿಬ್ಬರಿದ್ದಲ್ಲಿ ಹೋಗಿ ಅಭಿಗೆ ದಬಾಯಿಸೋದರ ಜೊತೆಗೆ ಪ್ರಾದ್ಯಾಗೂ ಬೈದಳು ಸ್ವಾತಿ. ಏಯ್ ಕೋಪದಲ್ಲಿ ಹೇಳಿದ ಅಭಿಗೆ ಸುತ್ತಲೂ ಎಲ್ಲರೂ ಅವರಿಬ್ಬರನ್ನೇ ನೋಡುತ್ತಿರುವುದು ಗೊತ್ತಾಗಿ ಹಿಡಿದಿದ್ದ ಪ್ರಾದ್ಯ ಕೈ ಬಿಟ್ಟ. ಬಿಳಿ ಕೈಯ ಮೇಲೆ ಅವನ ಕೈ ಬೆರಳ ಅಚ್ಚು ಮೂಡಿ ಅವಳ ಕೈ ಕೆಂಪಾಗಿತ್ತು. ತುಂಬಿದ ಕಣ್ಣಲ್ಲಿದ್ದ ನೀರು ಒರೆಸಿಕೊಂಡು ತಲೆ ಬಗ್ಗಿಸಿ ನಿಂತಿದ್ದಳು ಪ್ರಾದ್ಯ. ನಿನ್ ಫೋನ್ ತಗೊಂಡ್ಯಾ? ಸ್ವಾತಿ ಕೇಳಿದಾಗಲೇ ಪ್ರಾದ್ಯಾಗೆ ಅವಳ ಫೋನ್ ಅಭಿ ಜೊತೆ ಇರೋದು ನೆನಪಾಗಿದ್ದು. ಅವಳು ಕೇಳುವ ಮುನ್ನ ಜೇಬಲ್ಲಿದ್ದ ಫೋನ್ ತೆಗೆದು ಪ್ರಾದ್ಯ ಮುಂದೆ ಹಿಡಿದ ಅಭಿ. ಅವನ ಕೈಯಿಂದ ತೆಗೆದುಕೊಂಡು ಬ್ಯಾಗ್ ಒಳಗೆ ಇಟ್ಟವಳ ಕೈ ಹಿಡಿದು ಹಾಸ್ಟೆಲ್ ಕಡೆ ಕರೆದೊಯ್ದಳು ಸ್ವಾತಿ. ನಿಂಗೆ ಇಷ್ಟಲ್ಲ ಇನ್ನೂ ಆಗ್ಬೇಕು. ಇಂಥ ದರಿದ್ರ ಪ್ರೀತಿ ನನ್ನನ್ನೆಲ್ಲೂ ನೋಡಿಲ್ಲ. ಹುಡುಗರು ಪೊಸೆಸಿವ್ ಇರ್ತಾರೆ ಗೊತ್ತು, ಆದ್ರೆ ಈ ಲೆವೆಲ್ಗೆ ಈ ತರ ಉಸಿರುಗಟ್ಟಿಸೋ ಪ್ರೀತಿ ನಿನ್ಗೆ ಅವಶ್ಯಕತೆ ಇದ್ಯಾ? ಗೆಳತಿಯ ಕೈ ಹಿಡಿದು ನಡೆಯುತ್ತಾ ಮಾತಾಡುತ್ತಿದ್ದ ಸ್ವಾತಿಗೆ ಉತ್ತರಿಸಲಿಲ್ಲ ಪ್ರಾದ್ಯ. ಎಷ್ಟ್ ಕೊಬ್ಬು ಆ ಕುಳ್ಳಿಗೆ, ಇನ್ನೊಂದ್ಸಲ ಸಿಗು ನೀನು ಮಾಡ್ತೀನಿ ನಿಂಗೆ. ನಾನೆದುರು ನಿಂತು ಮಾತಾಡುವಷ್ಟು ಧೈರ್ಯ ಎಲ್ಲಿಂದ ಬಂತು ಆ ಕುಳ್ಳಿಗೆ? ನಾನ್ ನೋಡ್ತಾ ಇದ್ದಾಗೆ ಓಡಿ ಹೋಗ್ತಾ ಇದ್ಲು, ಈಗ ಎದುರೇ ನಿಂತು ಭಾರಿ ಮಾತಾಡ್ತಾಳೆ. ಹೌದು, ನಾನೇನಾದ್ರೂ ಪ್ರಾದ್ಯಾಗೆ ಹರ್ಟ್ ಮಾಡಿದ್ನಾ? ಅವಳಿಗೆ ನಾನು ಹರ್ಟ್ ಮಾಡ್ತೀನಾ? ಖಂಡಿತ ಇಲ್ಲ. ಬೇರೆ ಹುಡ್ಗನ್ ಜೊತೆ ಮಾತಾಡಿದ್ಲು ಅನ್ನೋ ಕೋಪದಲ್ಲಿ ಏನೋ ಸ್ವಲ್ಪ ರೂಢಾಗಿ ನಡ್ಕೊಂಡೆ ಅಷ್ಟೇ. ಪ್ರಾದ್ಯಾಗೆ ಅವನಿಂದ ನೋವಾಗಿದ್ದರೂ ಅದನ್ನ ಒಪ್ಪಿಕೊಳ್ಳಲು ಸ್ವತಃ ಅವನೇ ಸಿದ್ಧನಿರಲಿಲ್ಲ. ಸ್ವಾತಿ ಪ್ರಾದ್ಯ ಹಾಸ್ಟೆಲ್ ಕಡೆ ಹೋಗಿದ್ದು ನೋಡಿ ಕೃಷ್ಣೆ ಕಣ್ಣಿಗೆ ಕೀ ಚುಚ್ಚಿ ಮನೆ ಕಡೆ ಹೊರಟನವ. ಸಾಕ್ ನಿಲ್ಸು ಅಳೋದು. ಅವನನ್ ಪ್ರೀತಿಸಿದ ದಿನದಿಂದ ಒಂದು ದಿನ ಆದ್ರೂ ನೀನ್ ನೆಮ್ಮದಿಯಾಗಿ ಖುಷಿಯಾಗಿದ್ಯಾ? ಅವನ್ ಬೈಗುಳಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಬದುಕೋದನ್ನ ಅಭ್ಯಾಸ ಮಾಡ್ಕೊಂಡೆ. ಆದ್ರೆ ಯಾಕಾಗ ಹೇಳು? ಅವನ್ ಯಾರು ನಿನ್ನ ಈಗಿಂದಾನೆ ಕಂಟ್ರೋಲ್ ಮಾಡಕ್ಕೆ? ತಾಳಿ ಕಟ್ಟಿದ್ ಗಂಡನ, ಒಡ ಹುಟ್ಟಿದವನ, ಅಥವಾ ನೀನ್ ಸಾಕ್ತಾ ಇರೋನ? ಯಾರು ಅಲ್ಲ, ಪ್ರೀತಿಸಿದ ಹುಡ್ಗ ಅಷ್ಟೇ. ಪ್ರೀತಿಸಿದ ತಪ್ಪಿಗೆ ಅವನು ಹೇಳಿದೆಲ್ಲ ಕೇಳೋ ಕರ್ಮ ನಿನ್ಗ್ಯಾಕೆ ಪ್ರಾದ್ಯ? ನಿನ್ ಸ್ವಾತಂತ್ರ್ಯನ ಕಿತ್ಕೊಳ್ಳೋಕೆ ಅವನ್ಯಾರು? ನಿನ್ ಅಪ್ಪ ಅಮ್ಮ ಕಷ್ಟಪಟ್ಟು ಇಷ್ಟು ದೊಡ್ಡ ಕಾಲೇಜ್ನಲ್ಲಿ ನಿನ್ನ ಓದಿಸ್ತಾ ಇದ್ದಾರೆ. ನೀನ್ ನೋಡಿದ್ರೆ ಪ್ರೀತಿ ಗೀತಿ ಅಂತ ಯಾರ್ಯಾರಿಂದಲೂ ಬೈಗುಳ ತಿಂತಾ ಇದ್ಯಾ? ಇಲ್ಲಿ ನಡೀತಾ ಇರೋದೆಲ್ಲ ನಿನ್ ಮನೆಯವ್ರಿಗೆ ಗೊತ್ತಾದ್ರೆ ಅವ್ರಿಗೆ ಹೇಗಾಗ್ಬೇಡ ಹೇಳು? ಎತ್ತವರು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನ ಓದೋಕೆ ಅಂತ ಇಷ್ಟು ದೂರ ಕಳ್ಸಿದ್ದಾರೆ. ಒಳ್ಳೆ ಮಕ್ಕಳಾಗಿ ನಾವು ಅವ್ರ ನಂಬಿಕೆನ ಉಳ್ಸೋದು ನಮ್ ಕರ್ತವ್ಯ ಪ್ರಾದ್ಯ. ಪ್ರೀತಿಸೋದು ತಪ್ಪಂತ ನಾನು ಹೇಳಲ್ಲ, ಆದ್ರೆ ಇಂಥವ್ನನ್ನ ಪ್ರೀತಿಸಿ ನಿನ್ ಜೀವನದಲ್ಲಿ ಖುಷಿಯಾಗಿರ್ತೀಯ ಅಂತ ನಂಗೆ ನಂಬಿಕೆ ಇಲ್ಲ. ಚೆನ್ನಾಗಿ ಯೋಚನೆ ಮಾಡು. ಕ್ಲಾಸ್ಮೇಟ್ ಜೊತೆ ಮಾತಾಡಿದ್ದಕ್ಕೆ ರಾಕ್ಷಸನ್ ತರ ನಡ್ಕೊಂಡವನು ನೀನ್ ಚೆನ್ನಾಗ್ ನೋಡ್ಕೊಂತಾನೆ ಅಂತ ನಂಗೆ ನಂಬಿಕೆ ಇಲ್ಲ. ಮೆಚುರಿಟಿ ಇಲ್ಲದ ವಯಸ್ಸಲ್ಲಿ ಪ್ರೀತಿಸಿದ್ದಿ, ಈಗ ಮೆಚುರಿಟಿ ಇದೆ ಅಲ್ವಾ? ಯಾವ್ದ್ ಸರಿ ಯಾವ್ದ್ ತಪ್ಪು ಅಂತ ನಿಂಗೂ ಗೊತ್ತಾಗುತ್ತೆ ಅಲ್ವಾ? ಸ್ವಾತಿ ಅಷ್ಟು ಮಾತಾಡಿದರೂ ತುಟಿ ಬಿಚ್ಚಲಿಲ್ಲ ಪ್ರಾದ್ಯ.
ಕಾಲೇಜಲ್ಲಿ ಅಭಿ ನಡೆದುಕೊಂಡಿದ್ದು ಅವಳ ಮನಸ್ಸಿಗೆ ಘಾಸಿ ಮಾಡಿತು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.